ಕೊಟ್ರಲ್ಲ ಅಕ್ಕ ಅವಾಗಲೇ ಅಲ್ಲಿ.
ಎಲ್ಕೋ ಯಾರು ಕೊಟ್ಟಿಲ್ಲ?
ಅವ್ರು ಕೊಟ್ರಲ್ಲ.
ಹೇಳಿ ಅವ್ರನ್ನ.
ಹೌದಾ?
ಫೋನ್ ಪೇ ಅಂದ್ಬಿಟ್ಟು ಅವರು ಕೊಟ್ಟಿಲ್ಲ, ನೀವು ಕೊಟ್ಟಿಲ್ಲ.
ಏ ಕೊಡ.
ಮಾಡಿದ್ರ?
ಏ ಕೊಡ ಪಾಪ.
ಗೂಗಲ್ ಪೇ ಐತಿ.
ಏ ಕೊಡ.
ಆಯ್ತು, ಅತ್ತಿಂದ ಬರಗೆ ಕೊಡಿ, ಇನ್ನೇನ್ ಮಾಡಕ?
ಪರವಾಗಿಲ್ಲ ಕೊಡು, ಎಲ್ಲ ಜಾಸ್ತಿ.
ಇವೆಲ್ಲ ಎಡಿಟ್ ಮಾಡಿ ನೋಡೋದ್ರೊಳಗೆ ನೀ ಮತ್ತೆ ಹಂಗೆ ಹಾಕಿ ಮಳ್ಳ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹಾಂ, ಹಾಕ್ತೀನಿ, ಬರ್ತೀನಿ, ಬರುತ್ತಲ್ಲ ಇದರಲ್ಲಿ. ಹಾಯ್ ಹಾಯ್ ಎಲ್ರಿಗೂ ಹಾಯ್, ಬನ್ನಿ. ಹಾಂ, ನೀನು ಬರ್ತಾ ಇದೆಯಲ್ಲ ಇಲ್ಲಿ.
No comments, no comments. ಇಲ್ಲ ಸರ್.
ಹೇಳು, ಏನು ಹೇಳ್ತೀಯ? ಹಾಂ ಹಾಂ, ಬರ್ರ ಹಾಕೊಳ.
ಅಣ್ಣ ಬನ್ನಿ ಅಣ್ಣ.
ಬನ್ನಿ ಬನ್ನಿ ಜನರೇ.
ನಂದೈತೆ ಮೊಬೈಲ್
ಹೌದಾ?
ನಮ್ದು ಫೋನ್ ಸ್ವಿಚ್ ಆಫ್ ಆಗ್ತದಪ್ಪ.
ಏ ಬನ್ರೋ ಬನ್ರೋ. ಮತ್ತೆ ನಮ್ಮ ರೈಡ್ ಸ್ಟಾರ್ಟ್. ಹಾಕೊಳ್ಳಲ್ಲಿ.
ಯಾರು ಮುಂದಕ್ಕೆ ಹೋಗ್ಬೇಡ್ರಿ, ಆಯ್ತಾ?
ನೀವು ಮುಂದ್ಗಡೆ ಆಗಿ.
ಅಲ್ಲ, ಡೌನ್ ಒಂದು ಡೌನ್ ಸಿಗ್ತದೆ ಚೆಕ್ ಪೋಸ್ಟು. ಚೆಕ್ ಪೋಸ್ಟಲ್ಲಿ ಈ ಕಡೆ ಲೆಫ್ಟ್ ಸೈಡ್ ಬಂದರೆ ಅಲ್ಲೇ ರೂಮ್ ಇರ್ತದೆ, ಅಲ್ಲಿ ಡೌನಿಗೆ ಬನ್ರಿ, ಫುಲ್ ಮುಂದೆ ಹೋಗ್ಬೇಡ್ರಿ.
ಹೌದಾ?
Check post check post down. ಹಾಂ
ಸ್ಟಾರ್ಟ್. ಏ ಬಿಡು, ಹೋಗು. ಏ ಸ್ಟಾರ್ಟ್ ಗಾಡಿ. ಫೋಟೋ ತಗೊಳಕ್ಕೆ ನಿಂದರ ಅಂದಾರ. ಹೌದಾ? ಹೋಗ್ತಾನೆ ಇವಾಗ ಮಹದೇಶ್ವರಂ ಬೆಟ್ಟ ಕಡೆ ನಮ್ಮ ಪಯಣ. ಸೊ ಹಾಯ್ ಫ್ರೆಂಡ್ಸ್, ಸೊ ಇವತ್ತು ನಮ್ಮ ನಡೆ ಬೆಟ್ಟದ ಕಡೆ. ಸೊ ನಾನು ಯಾವತ್ತೂ ನೋಡಿರಲಿಲ್ಲ.
ಇಲ್ಲಿ ಅಪ್ಗಳಿರುತ್ತೆ, ಡೌನ್ಗಳಿರುತ್ತೆ, ತಿರುವುಗಳಿರುತ್ತೆ, ಡೆಡ್ ಎಂಡ್ಗಳಿರುತ್ತೆ. ಆದ್ರೆ ಸ್ಪೀಡ್ ಮಾತ್ರ ಯಾವತ್ತೂ ಕಮ್ಮಿ ಆಗ.
ಇದೇ ಫಸ್ಟ್ ಟೈಮು ಫುಲ್ಲು ಫ್ರೆಂಡ್ಸ್ ಗ್ಯಾಂಗ್ ಜೊತೆ. ಸೊ ಹೇಗಿರುತ್ತೆ ಫುಲ್ ತೋರಿಸ್ತೀನಿ ಬನ್ನಿ. ಟ್ಯಾಕ್ಸಾ? ಏನು ಏನು ಪಾರ್ಕಿಂಗ್ ಚಾರ್ಜ್ ಕೊಡ್ಬೇಕಾ? ಇಲ್ಲಿ ಐದು ಅವರ್ಗೆ
ಸಾವಿರದ ಇನ್ನೂರು ರೆಡಿ, ಸಾವಿರದ ಇನ್ನೂರು ಅದೆಲ್ಲ ನೂರು ನೂರು ರೂಪಾಯಿ.
ಎಷ್ಟಂತವ್ರೆ?
ಸಾವಿರದ ಆರುನೂರು.
ಸಾವಿರದ ಆರುನೂರ? ಬರೀ ಒಂದು ಐದು ಅವರ್ಗ?
ಮೂರು ರೂಮ್ ಕೊಡ್ತಾ ಇರೋದು, ಒಂದೇ ರೂಮೇ ಸಾವಿರ ರೂಪಾಯಿ ಬೇಕಾದ್ರೆ.
ಅಲ್ಲ, ಬೆಳಗ್ಗೆ ಆರು ಗಂಟೆಗೆ ಹೊಂಟೈತೀವಿ ನಾವು ದರ್ಶನ ಮಾಡಕ್ಕೆ. ಏನ್ ರಾತ್ರಿ ಬೆಳಗ್ಗೆ ಹನ್ನೆರಡು ಗಂಟೆ ಗಂಟೆ ಇರ್ತೀವಿ.
ಅಲ್ಲೇನು ಕುತ್ಕೊಳ್ಳೋಕೆ ಏನು ಜಾಗ ಇಲ್ವಾ?
ಎಲ್ಲಿ? ಅಲ್ಲೆಲ್ಲ ಕೂತ್ಕೊಳ್ಳೋಕೆಲ್ಲ ಐತೆ, ಬಟ್ ನಾವು ಸ್ನಾನ ಎಲ್ಲ ಮಾಡಬೇಕು ಅಂದರೆ ರೂಮ್ ಇಲ್ಲ ಅಂದರೆ ನಾವು ಅಲ್ಗೊಂಟೋಗ್ಬೇಕು. ಬೆಳಗ್ಗೆ ಅಲ್ಲೋಗಿ ಬಕೆಟ್ ಎಲ್ಲ ಇಸ್ಕೊಂಡು ಸ್ನಾನ ಮಾಡಬೇಕು.
ದೂರ ಜಾಸ್ತಿ.
ಫುಲ್ ಡೌನ್ ಹೋಗ್ಬೇಕು ದೇವಸ್ಥಾನದಿಂದ. ಅಲ್ಲೋಗಿ ನಾವು ಬಕೆಟ್ ಇಸ್ಕೊಂಡು ಅಲ್ಲೇ ಸ್ನಾನ ಮಾಡಿಕೊಂಡು ಬರಬೇಕು. ಹೊಳೆನೂ ಐತೆ, ಅಲ್ಲಿ ಮಾಡ್ಕೊಳ್ಳೋಕು ಅಲ್ಲಿ ಇದು ಮಾಡ್ಬೇಕು. ರೂಮಲ್ಲಾದರೆ ಹೋಗಿ ಮಲಗಿದ್ದು ಒಂಬತ್ತು ಗಂಟೆ ಗಂಟ ಮಲಗಿರ್ಬೇಕು, ಎಂಟು ಗಂಟೆ ಗಂಟ ಮಲಗಿದ್ದು.
ಬಾ ಮತ್ತೆ ಬೇರೆ ಬೇರೆ ಎಲ್ಲಾರು ಇರ್ತದೆ ಅಂತ ಕೇಳೋಣ ನೋಡಿ. ಇಷ್ಟಿಗೆ ಅವನು ಕೊಡ್ತಾನೆ ಅಷ್ಟು.
ಫಸ್ಟ್ ಟೈಮ್
ಹಾಂ ಬರ್ತಾ ಇದೆ. ಹಾಂ, R K Siddharth one six seven ಅಂತ ಚಾನಲ್ ಇದೆ.